ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರು ಬಹುಪಾಲು ಬರುವುದಿಲ್ಲವೇ? ಹಣ ಹರಿದು ಹೋಗುತ್ತಿದೆ, ಆದರೆ ಲಾಭವಿಲ್ಲವೇ? ಒಂದು ರಹಸ್ಯ ಹೇಳಬೇಕಾ? ಯಶಸ್ವಿ ವ್ಯಾಪಾರಸ್ಥರು ಹಣದ ಲೆಕ್ಕಾಚಾರ ಮಾತ್ರವಲ್ಲ, ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸುತ್ತಾರೆ. ಕೇವಲ ಶ್ರಮ ಮತ್ತು ಬಂಡವಾಳವಷ್ಟೇ ಸಾಕಾಗುವುದಿಲ್ಲ, ದೈವ ಅನುಗ್ರಹವೂ ಬೇಕು. ನೀವು ಗಮನಿಸಿರಬಹುದು, ಕೆಲವು ಅಂಗಡಿಗಳು ಯಾವಾಗಲೂ ಗುಣಮಟ್ಟದ ಗ್ರಾಹಕರನ್ನು ಆಕರ್ಷಿಸುತ್ತವೆ. ಸಕಾರಾತ್ಮಕ ಶಕ್ತಿಯು ಅಲ್ಲೇ ಹರಿಯುತ್ತದೆ. ಇದಕ್ಕೆ ಕಾರಣ ಅಲ್ಲಿ ಬಳಸಿದ ಕೇವಲ ಸರಿಯಾದ ಆಧ್ಯಾತ್ಮಿಕ ವಸ್ತುಗಳ ಶಕ್ತಿಯಾಗಿದೆ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಈ 10 ಆಧ್ಯಾತ್ಮಿಕ ವಸ್ತುಗಳನ್ನು ಇರಿಸಿದರೆ ಗ್ರಾಹಕರ ಆಕರ್ಷಣೆಯ ಜೊತೆಗೆ ಆರ್ಥಿಕ ಸಮೃದ್ಧಿಯು ಲಭಿಸುತ್ತದೆ. ಅವುಗಳು ಯಾವುವು, ಹೇಗೆ ಕಾರ್ಯನಿರ್ವಹಿಸುತ್ತವೆ? ಓದಿ ಮತ್ತು ನಿಮ್ಮ ವ್ಯಾಪಾರದ ಬೆಳವಣಿಗೆಯ ರಹಸ್ಯವನ್ನು ಅನಾವರಣ ಮಾಡಿಕೊಳ್ಳಿ. 1. ಶ್ರೀಯಂತ್ರ. ಸಂಪತ್ತಿನ ಆಕರ್ಷಕ ಯಂತ್ರ. ಶ್ರೀಯಂತ್ರವು ಬ್ರಹ್ಮಾಂಡದ ಶಕ್ತಿಯ ಸಂಕೇತ. ವ್ಯಾಪಾರದ ಸ್ಥಳದಲ್ಲಿ ಪೂರ್ವ ದಿಕ್ಕಿನಲ್ಲಿ ಶ್ರೀಯಂತ್ರವನ್ನು ಇಡುವುದು ಆರ್ಥಿಕ ಸ್ಥಿರತೆಯನ್ನು ನೀಡುತ್ತದೆ. ಪ್ರತಿದಿನ ಬೆಳಗ್ಗೆ ಪವಿತ್ರ ನೀರಿನಿಂದ ಶುದ್ಧೀಕರಿಸಿ, ಕುಂಕುಮ ಅಕ್ಷತೆ ಅರ್ಪಿಸಿ, ಧೂಪ ದೀಪಗಳನ್ನು ಹಚ್ಚಿ ಪೂಜೆ ಮಾಡುವುದು ಶ್ರೇಷ್ಠ. ಲಾಭ: ಧನಪ್ರಾಪ್ತಿ, ಆರ್ಥಿಕ ಶಕ್ತಿಯ ಹೆಚ್ಚಳ, ಸಕಾರಾತ್ಮಕ ಶಕ್ತಿ. 2. ಗೋಮಯದ ದೀಪ. ಪವಿತ್ರ ಶಕ್ತಿಯ ಬೆಳಕು. ಪ್ರತಿದಿನ ವ್ಯವಹಾರ ಆರಂಭಕ್ಕೂ ಮುನ್ನ ಗೋಮಯದಿಂದ ಮಾಡಿದ ದೀಪವನ್ನು ಬೆಳಗಿಸುವುದು ಶಕ್ತಿಯ ಹರಿವು ಹೆಚ್ಚಿಸುತ್ತದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ಹಿಮ್ಮೆಟ್ಟಿಸುತ್ತದೆ ಹಾಗೂ ಗ್ರಾಹಕರನ್ನು ಆಕರ್ಷಿಸುತ್ತದೆ. ಲಾಭ: ಶುದ್ಧ ತಂತ್ರಶಕ್ತಿ, ದುಷ್ಟಶಕ್ತಿಗಳ ನಿವಾರಣೆ, ವ್ಯಾಪಾರದಲ್ಲಿ ಸಕಾರಾತ್ಮಕತೆ. 3. ಧನ ಆಕರ್ಷಣಾ ಕ್ರಿಸ್ಟಲ್ ಸಿಟ್ರಿನ್. ಸಂಪತ್ತಿನ ಪಥದ ರತ್ನ ಸಿಟ್ರಿನ್ ಕ್ರಿಸ್ಟಲ್ ವ್ಯಾಪಾರಸ್ಥರಿಗೆ ವಿಶೇಷ ಶುಭಕರ. ಇದನ್ನು ಕ್ಯಾಶ್ ಬಾಕ್ಸ್ ಅಥವಾ ಲಾಕರ್ ಬಳಿ ಇರಿಸುವುದು ಹಣದ ಹರಿವು ಸುಗಮಗೊಳಿಸುತ್ತದೆ. ಇದನ್ನು ಹಗಲು ಬೆಳಕಿನಡಿ ಹಿಡಿದರೆ ಅದರ ಶಕ್ತಿಯು ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಲಾಭ: ಹಣದ ಹರಿವು ಹೆಚ್ಚಳ, ದುಡ್ಡಿನ ತೊಂದರೆಗಳ ನಿವಾರಣೆ. 4. ಕುಬೇರನ ಪ್ರತಿಮೆ ಅಥವಾ ಮುದ್ರಿಕೆ. ಆರ್ಥಿಕ ಸುಸ್ಥಿರತೆ. ಕುಬೇರ ದೇವರನ್ನು ಪೂಜಿಸುವ ಮೂಲಕ ಸಂಪತ್ತು, ಸಂತೃಪ್ತಿ ಮತ್ತು ಆರ್ಥಿಕ ವೃದ್ಧಿಯನ್ನು ಹೊಂದಬಹುದು. ಕುಬೇರನ ಚಿನ್ನದ ಮುದ್ರಿಕೆ ಧರಿಸುವುದು ಅಥವಾ ಅವರ ವಿಗ್ರಹವನ್ನು ಪೂಜೆ ಮಾಡುವುದು ವ್ಯಾಪಾರದ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಲಾಭ: ಧನ ಸಂಗ್ರಹ, ಆರ್ಥಿಕ ನಿಶ್ಚಿತತೆ. 5. ಲಕ್ಷ್ಮೀ ಕಡಚ ಅಥವಾ ಲಕ್ಷ್ಮೀ ಯಂತ್ರ. ಲಕ್ಷ್ಮಿಯ ಅನುಗ್ರಹ. ಈ ಪವಿತ್ರ ಕಡಚವನ್ನು ಹಣದ ಲಾಕರ್ ಅಥವಾ ವ್ಯಾಪಾರದ ಮುಖ್ಯ ಸ್ಥಳದಲ್ಲಿ ಇರಿಸುವುದು ಆರ್ಥಿಕ ಸ್ಥಿರತೆ ತರುವಂತೆ ಮಾಡುತ್ತದೆ. ಇದು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ.
ಲಾಭ: ಹಣದ ಸುಗಮ ಹರಿವು, ಆರ್ಥಿಕ ಕ್ಷೇಮ. ಮುಂದಿನ ವಸ್ತುಗಳನ್ನು ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ Angel yubha kannadati channel subscribe ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಮಹಾಲಕ್ಷ್ಮಿಯ ಅನುಗ್ರಹ ಬೇಕು ಅಂದರೆ ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. 6. ಒಣ ನಾರಿಂಗ್. ದುಷ್ಟಶಕ್ತಿಗಳ ನಿವಾರಣೆ. ವ್ಯಾಪಾರದ ಸ್ಥಳದಲ್ಲಿ ಒಣ ನಾರಿಂಗ್ ಅಥವಾ ಎಣ್ಣೆ ಹಣಿಗೆ ಇಡುವುದು ದೋಷ ನಿವಾರಣೆಗೆ ಸಹಕಾರಿ. ಇದು ಶತ್ರು ಶಕ್ತಿಗಳನ್ನು ದೂರ ಮಾಡುತ್ತದೆ ಹಾಗೂ ವ್ಯಾಪಾರದ ಸಕಾರಾತ್ಮಕ ಪ್ರಭಾವವನ್ನು ಹೆಚ್ಚಿಸುತ್ತದೆ. ಲಾಭ: ದುಷ್ಟಶಕ್ತಿಗಳ ತಡೆಯು, ವಾಸ್ತುದೋಷ ಪರಿಹಾರ. 7. ಹಳೆಯ ನಾಣ್ಯಗಳು ಅಥವಾ ಚಿನ್ನದ ನಾಣ್ಯ. ಧನ ಸಂಗ್ರಹ ಶಕ್ತಿ. ಪ್ರಾಚೀನ ಚಿನ್ನದ ಅಥವಾ ತಾಂಬೆಯ ನಾಣ್ಯಗಳನ್ನು ಸಂಗ್ರಹಿಸುವುದು ಧನ ಆಕರ್ಷಣೆಯ ಮತ್ತು ವೃದ್ಧಿಗಾಗಿ ಬಹಳ ಹಿತಕರ. ಇವು ಬಹುಕಾಲದಿಂದ ಧನ ಆಕರ್ಷಣೆಯ ಪ್ರಮುಖ ಸಾಧನಗಳಾಗಿ ಪರಿಗಣಿಸಲಾಗಿದೆ. ಲಾಭ: ಆರ್ಥಿಕ ಸುಧಾರಣೆ, ಸಂಪತ್ತಿನ ಶಕ್ತಿಯ ಹೆಚ್ಚಳ. 8. ವಾಸ್ತು ಸುತ್ತಿನ ಗಂಧದ ಪುಡಿ. ಶುದ್ಧ ಶಕ್ತಿಯ ಹರಿವು. ವ್ಯಾಪಾರದ ಸ್ಥಳದಲ್ಲಿ ಪ್ರತಿನಿತ್ಯ ಗಂಧದ ಪುಡಿಯನ್ನು ಉದುರಿಸುವುದು ಶಕ್ತಿಯ ಹರಿವು ಹೆಚ್ಚಿಸುತ್ತದೆ ಮತ್ತು ನೆಗೆಟಿವ್ ಶಕ್ತಿಗಳನ್ನು ತಡೆಯುತ್ತದೆ. ಇದರಿಂದ ಗ್ರಾಹಕರ ಮೆಚ್ಚುಗೆ ಹೆಚ್ಚಾಗಿ ವ್ಯಾಪಾರದ ಬೆಳವಣಿಗೆ ಅನುಭವಿಸಬಹುದು. ಲಾಭ: ಶಕ್ತಿಯ ಸಮತೋಲನ, ಆಧ್ಯಾತ್ಮಿಕ ಶುದ್ಧತೆ. 9. ಅಶ್ವತ್ಥ ಮತ್ತು ತುಳಸಿ ಎಲೆಗಳ ಸಮೇತ ಪುಷ್ಪಮಣಿಗಳು. ಗ್ರಾಹಕರ ಆಕರ್ಷಣೆಯ ವ್ಯಾಪಾರದ ಕೌಂಟರ್ ಬಳಿ ಈ ಮಣಿಗಳನ್ನು ಇರಿಸುವುದು ಗ್ರಾಹಕರ ಆಕರ್ಷಣೆಗೆ ಸಹಕಾರಿ ಮತ್ತು ಧನದ ಅಭಿವೃದ್ಧಿ ತರುತ್ತದೆ. ಇವು ಗ್ರಾಹಕರ ವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಲಾಭ: ಗ್ರಾಹಕರ ನಂಬಿಕೆ, ವ್ಯಾಪಾರದ ಪ್ರಗತಿ. 10. ನವಗ್ರಹ ರತ್ನಗಳು. ಗ್ರಹಗಳ ಅನುಕೂಲತೆ. ನಿಮ್ಮ ರಾಶಿಗೆ ಅನುಗುಣವಾಗಿ ನವಗ್ರಹ ರತ್ನಗಳನ್ನು ಧರಿಸುವುದು ಅಥವಾ ವ್ಯಾಪಾರದ ಸ್ಥಳದಲ್ಲಿ ಇಡುವುದು ಆರ್ಥಿಕ ಲಾಭವನ್ನು ಹೆಚ್ಚಿಸುತ್ತದೆ. ಈ ರತ್ನಗಳನ್ನು ನಕ್ಷತ್ರದ ಶೋಧನೆ ಮಾಡಿ ಮಾತ್ರ ಧರಿಸಬೇಕು. ಲಾಭ: ಗ್ರಹಗಳ ಅನುಗ್ರಹ, ಆರ್ಥಿಕ ಸ್ಥಿರತೆ, ಶ್ರೇಯೋ ಅಭಿವೃದ್ಧಿ. ಈ 10 ಆಧ್ಯಾತ್ಮಿಕ ವಸ್ತುಗಳನ್ನು ಸರಿಯಾಗಿ ಬಳಸಿ. ನಿರಂತರ ಶ್ರದ್ಧೆ, ಶುದ್ಧ ಮನಸ್ಸು ಮತ್ತು ಧಾರ್ಮಿಕ ಆಚರಣೆಗಳ ಮೂಲಕ ವ್ಯಾಪಾರದ ಬೆಳವಣಿಗೆ ಸಾಧಿಸಬಹುದು. ಇವುಗಳನ್ನು ನಂಬಿಕೆಯಿಂದ ಅನುಸರಿಸಿದರೆ ಯಶಸ್ಸು ಮತ್ತು ಆರ್ಥಿಕ ಸುವ್ಯವಸ್ಥೆ ಸಿಗುವುದು ನಿಶ್ಚಿತ.